ಓಕೆ ಗಾಯ್ಸ್, ಇದು ನೆಕ್ಸ್ಟ್ ಡೇ. ಇವತ್ತು ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ ಆ್ಯಂಡ್ ಸತ್ಯನಾರಾಯಣ ಪೂಜೆ ಅಂತೆ. ಆ್ಯಂಡ್ ನನ್ನ ವಾಯ್ಸ್ ನೋಡೋಕೆ ಗೊತ್ತಾಗಿರ್ಬೋದು, ಹುಷಾರಿಲ್ಲ ನನಗೆ. ನಾನು ಎಲ್ಲೂ ನೀರು ಕುಡ್ದಿಲ್ಲ, ಏನಿಲ್ಲ. ಹೆಂಗೆ ಹೋಯ್ತು ನನ್ನ ವಾಯ್ಸು ಅಂತ ಗೊತ್ತಿಲ್ಲ. ಎ ಸಿಗೆ ಅನ್ಸುತ್ತೆ ಕಾರಲ್ಲಿ. ನಾನು ಅಷ್ಟು ಮನೇಲೆಲ್ಲ ಎ ಸಿ ಎಲ್ಲ ಏನೂ ಇಲ್ವಲ್ಲ, ಆಚೆ ಬಂದಾಗ ಈ ಥರ ಆಗ್ಬಿಡುತ್ತೆ. ಆ್ಯಂಡ್ ನಾನು ಒಂದು ಗೌನ್ ಹಾಕ್ಕೊಂಡಿದ್ದೀನಿ, ನಾನು ಲುಕ್ ತೋರಿಸ್ತೀನಿ ಫುಲ್ಲು. ಆ್ಯಂಡ್ ಇದು ರೂಮ್ ನಾವಿದ್ದಿದ್ದು ಚೆನ್ನಾಗಿದೆ, ಪ್ರಿಟಿಯಾಗೆ ಸಾಕು. ನಿತಿನೇ ಬುಕ್ ಮಾಡಿದ್ದ, ನಾವು ಬರೋ ಮುಂಚೆನೇ ಬುಕ್ ಮಾಡಿಬಿಟ್ಟಿದ್ದೀನಿ ಅಂತ. ನಮ್ಮಂಗೆ ನಮಗೆ ಎರಡು ರೂಮ್ ಮಾಡಿದ್ದಾನೆ. ವೀರು ನಮ್ಮನ ರೂಮಲ್ಲಿದ್ದಾನೆ. ಹೋಗೋಣ ಈಗ ಹೊರಡ್ತಾ ಇದ್ವಿ.
ಹ್ಮ್.
ಆನೆಗುಂಡಿ ಅಂತ ಇಲ್ಲೇ ಇದೆಯಂತೆ ಟೆಂಪಲ್ಲು, ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ. ನನ್ನ ಫೋನ್ ಎತ್ಕೊ, ಲಗೇಜ್ ಎಲ್ಲ ಇಲ್ಲೇ ಇರುತ್ತೆ. ಮತ್ತೆ ಬರ್ತೀವಿ ನಾವು ಚೆಕ್ಔಟ್ ಮಾಡೋಕ್ಕೆ. ಹ್ಞೂ ಬಾಕ್ಲಾಕೋ ಬಾ. ಇದು ವಾಶ್ರೂಮ್. ಓಕೆ, ಚೆನ್ನಾಗಿದೆ, ಸಾಕು. ಒನ್ ನೈಟ್ ಸ್ಟೇ ಮಾಡಿದ್ದಷ್ಟೇ. ರೆಡಿಮಾ? ರೆಡಿನಾ ವೀರು?
ಹ್ಮ್.
ಏನು ತಿಂತ ಇದೆಯಾ? ಇವ್ರು ತಿನ್ನಕ್ಕೆ ಬಂದವ್ರೆ. ನಮ್ಮ ಅಂತ ಒಂದು ಎಂಟು ಪ್ಯಾಕೆಟ್ ಕುರ್ಕುರೆ, ಒಂದು ಐದು ಪ್ಯಾಕೆಟ್ ಬಿಂಗೋ, ಹಾಂ ಚಕ್ಲಿ. ಅಯ್ಯೋ ದೇವ್ರೇ,
ಮತ್ತೆ ಆ ನೀರು ಎತ್ಕೊಳ್ಳ ಇದೆ ಸಾಕ.
ಸಾಕು, ಬರ್ತೀವಿ ಈಗ.
ಸಾಕು ಸಾಕು, ಬರ್ತೀವಿ.
ಅಲ್ಲೂ ಒಂದು ಕ್ಯಾನ್ ಇದೆ.
ಹಾಂ ಸಾಕು.
ಇದು ಬೇಕಾ ಮತ್ತೆ?
ಆ ಬಿಸ್ಲೆರಿ ವಾಟರ್ ಕ್ಯಾನಲ್ಲಿ ನೀರು ಕುಡ್ದೆ ನನ್ನ ಗಂಟ್ಲು ಒಕ್ಕಡಿಸ್ಕೊಬಿಟ್ಟಿದೆ.
ಹ್ಮ್.
ತುಂಬಿಸಿ ಕಾರಲ್ಲಿ ಇಟ್ಕೊಂಡು ಕುಡಿಯೋಕ್ಕೆ
ಅಲ್ಲ, ಇಲ್ಲಿದೆ ಅದು.
ಅದೇ ಅದು ಎತ್ಕೊಳ್ಳಿ ಬಿಡು.
ಇರೋದು ತುಂಬಿಸಿ, ದೊಡ್ಡ ಬಾಟಲ್ ಎತ್ಕೊಂಡು ಕುಡಿಯೋಕ್ಕಾಗಲ್ಲ ಅಂಗಡಿಗಳು.
ಏನ್ ಗೊತ್ತಾ, ಸಿಕ್ಕಾಪಟ್ಟೆ ಬಿಸಿಲು.
ವೀರುಗೆ ಸೂಟ್ ಹಾಕಿದ್ದೀನಿ. ಎಲ್ಲಿ ಮಯೂರು ತೋರ್ಸು. ಹಾ ಹ್ಯಾಂಡ್ಸಮ್
ನಾನು ಅಷ್ಟೇ ಸೀರೆ ಹಾಕೋಣ ಅನ್ಕೊಂಡೆ, ಆಗಲ್ಲ. ಯಾಕೆ ಅಂದ್ರೆ ಏಳುವರೆಗೆ ಇಲ್ಲಿ ಏನ್ ಬಿಸಿಲಿದೆ ಅಂದ್ರೆ, ಇಲ್ಲೊಬ್ರು ಆ, ಏನಂತಾರೆ ಅವರು,
ಹೌಸ್ ಕೀಪಿಂಗ್ ಅವ್ರು
ಅವ್ರು ಬಂದು ಆ ಯಪ್ಪ ಕೂಡ ನೋಡ್ತಾರಂತ ಅವರೇ ಹೇಳ್ತಾ ಇದ್ರು, ನಿಮ್ಗೆಲ್ಲ ಸೆಕೆ ಅಲ್ವಾ ಹಾ ಅಂತ ಇದ್ರು. ಆ, ನಿಜ ಇಲ್ಲಿ ಅಷ್ಟು ಬಿಸಿಲಿದೆ, ನಾವು ಅನ್ಕೊಂಡೇ ಇರ್ಲಿಲ್ಲ ಅಷ್ಟೊಂದು ಇರುತ್ತೆ ಅಂತ.
ನೀನು ಒಂಚೂರು ಪೌಡ್ರ್ ಹಾಕಮ್ಮ, ಹಣೆ ಎಲ್ಲ ಬೇವ್ತೋಗೈತೆ.
ಅಯ್ಯೋ, ತಿರ್ಗಾ ಪೌಡ್ರ್ ಹಾಕಿದ್ರೆ ಇದಾಗುತ್ತೆ, ಬೇಡ ಸುಮ್ಮನೆ.
ಏನಲ್ಲ ಒಂಚೂರು ಒರೆಸ್ಬಿಟ್ಟು
ಹಾಕಿದೆ ಎಲ್ಲ ಹಿಂಗೆ ಒರ್ಸ್ದೆ ಸ್ವಾತಿ.
ಮೊಕ ಎಲ್ಲಿ ವೀರು ಬಾಯ್ ತೋರ್ಸು. ನಿಂಗೂ ತೋರ್ ತಿನ್ಸ್ಬಿಟ್ಟವಳು ನಿಮ್ಮ ಅಜ್ಜಿ ಚಕ್ಲಿನ.
ಹ್ಮ್, ಬಾಯ್ಗೆ ಹಾಕಿಲ್ಲ.
ಹಾಂ ಹೋಗೋಣ. ಹ್ಞೂ ಸರಿ ಆಯಿತು, ಬನ್ನಿ ಹೋಗೋಣ.
ಹ್ಮ್, ಹೋಗೋಣ.
ಬಾ ವೀರು, ಒಂದು ಫೋಟೋ ತಗೊಂಡು ತೋರ್ಸೋಣ ಹೆಂಗಿದೆ ನಮ್ಮ ಡ್ರೆಸ್ ಅಂತ. ಬೇಡ ಬೇಡ ಬೇಡ.
ನೋಡ, ಕೆಂಪು ಕೆಂಪು ಡ್ರೆಸ್ ಹಾಕೊಂಡವಳೆ, ಚೆನ್ನಾಗಿದೆ. ಮಗ ಸೂಟ್ ಹಾಕೋನೆ.
ಇದು ನನ್ನ ಡ್ರೆಸ್. ಒಂದು ಸೈಜ್ ಟೈಟ್ ಇತ್ತು, ಎಕ್ಸ್ಚೇಂಜ್ ಮಾಡಿದ್ರೆ ಇಷ್ಟು ಲೂಸ್ ಕೊಟ್ಬಿಟ್ಟವನೆ.
ಇನ್ನೊಂಚೂರು ದೊಡ್ಡ ಕೊಟ್ಟವ್ರೆ, ಚೆನ್ನಾಗಿ ಇರ್ಲಿ ಬಿಡು, ಊಟಕ್ಕೆ ಹಾಕ್ಬೋದು.
ಬಟ್ ಇಲ್ಲಿ ಶೆಕೆಗೆ ಅಂದ್ಬಿಟ್ಟು ಇದನ್ನೇ ಮಾಡ್ತೀನಿ.
ಸಖತ್ತಾಗಿ.
ಹೋಗೋಣ
ಹ್ಮ್, ಸೂಪರ್.
ಬಾ.
ನಾವು ಇದು ತಗೊಂಡು
ಎಲ್ಲ ಮುಟ್ಲಾಕ್ತೀನಿ.
ಹೋಗೋಣ.
ಹ್ಮ್, ಮುದ್ದು ಮರಿ.
ಹ್ಞೂ
ಬಾರೋಜಿ ಬೇಗ. ಅಪ್ಪ ಬರ್ಲಿರು.
ಹಾ ಹಾ
ಹಾಂ, ಹಾಕೊಂಬಾ ಬೇಗ.
ಇವನು ಕರ್ರು ಕಾಣಿಸ್ತಾವನು, ಸೆಕೆಗೆ ಟ್ಯಾನ್ ಆಗ್ಬಿಟ್ಟವನ ಅವನು.
ಬಿಸ್ಲಂಗದೆ. ನಾನು ಕ್ರೀಮೆಲ್ಲ ಹಾಕಿದ್ದೀನಿ. ಹ್ಞೂ,
ಬಡ ಬಡ
ಏನೋ ಕಚ್ಬಿಟ್ಟಿತ್ತು ತಲೆ ಮೇಲೆ ಪಾಪ ಮೈಗೆ ಸರೋಗದೆ. ಅಯ್ ಎಲ್ಲಮ್ಮ ಶೂ ಎಲ್ಲಮ್ಮ ನಿಂದು? ಅಯ್ಯ, ಎಷ್ಟ್ ಚೆನ್ನಾಗಿದೆ.
ಲೂಸ್ ಆಗ್ತೈತೆ ಶೂ, ಕರೆಕ್ಟಾಗಿ ಆಗುತ್ತೆ.
ಇವಾಗ ಬಿಚ್ಚೋಗದ. ಅವಾಗಲೇ ಎಳಿಕ್ ಏನೇನೋ ಮಾಡ್ದೆ, ಟ್ರೈ ಮಾಡ್ದೆ, ಆಗ್ಲಿಲ್ಲ. ಪಾಪು
ನಂಗೆ ಕೂದಲು ಮುಟ್ಬೇಡ.
ಕೂದಲೆಲ್ಲ ಎಳಿತೀಯ ಅಮ್ಮಂದ? ಹ್ಞೂ, ಯಾವಾಗ ನಿದ್ದೆ ಮಾಡೋದು? ಅವಾಗಿಂದ ಆಕಳಿಸ್ತೀಯ, ನಿದ್ದೆನೇ ಮಾಡಿಲ್ಲ.
ಇನ್ನೊಂದು ಫೋನ್ ಇಲ್ಲ
ನಂಗೆ ಗೊತ್ತಿಲ್ಲಪ್ಪ.
ಸ್ವಾತಿ, ಎರಡು ಫೋನ್ ಇಲ್ಲ.
ನನಗೆ ಗೊತ್ತವೇ ಇಲ್ಲ, ಫಸ್ಟ್ ಟೈಮ್ ನೋಡ್ತಿರೋದಲ್ಲ. ನಾನು ಡೈಲಿ ನೋಡ್ತೇನೆ. ಹೌದು, ಮಾಧವಿ ಅಂತ. ನಾನು I D ನೋಡಿದ್ದ ಸಿಸ್ಟಮಲ್ಲಿ, ನಂಗೆ ಶಾಕ್ ಆಯ್ತು. ವಾದಿರಾಜ್ ಅವರು ರೂಮ್ ಬುಕ್ ಮಾಡಿದ್ರಲ್ಲ, ಮತ್ತೆ ಫಂಕ್ಷನಿಗೆ ಹೊರಟಿದ್ದೀರಾ?
ಹಾಂ
ಒಂದು ಸೆಲ್ಫಿ ತಗೊಳ್ಳೋಣ. ಹಾಯ್,
ಹ್ಞೂ,
ಇಲ್ಲಿ ನೋಡಿ, ಇಲ್ಲಿ ಬೀಜು.
ಅದ ಹೆಂಗೆ ಸೆಕೆ ಜಾಸ್ತಿ. ಮತ್ತೆ
ಆನೆಗುಂಡಿ ದೇವಸ್ಥಾನದಲ್ಲಿ ದರ್ಶನ ಆದಮೇಲೆ ನನಗೆ ಸ್ವಲ್ಪ ಲೋ ಬಿ ಪಿ ಥರ ಆಗಿಬಿಟ್ಟು ಫುಲ್ ತಲೆ ಸುತ್ತು ಬಂದುಬಿಡ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನಾವು ಚೌಟ್ರಿಗೆ ಬಂದ್ವಿ. ಬಟ್ ಅಲ್ಲಿ ಇನ್ನೂ ಸತ್ಯನಾರಾಯಣ ಪೂಜೆನೇ ಮುಗ್ದಿರಲಿಲ್ಲ. ನನಗೆ ಫುಲ್ ಒಂಥರ ಸುಸ್ತು ಅನ್ನಿಸ್ತಾ ಇತ್ತು, ಯಾಕೆ ಗೊತ್ತಿಲ್ಲ. ಸಡನ್ನಾಗಿ ಬೆಳಗ್ಗೆ ಒಂಥರ ಲೋ ಬಿ ಪಿ ಥರ ಆಗಿ ಫುಲ್ ತಲೆ ಸುತ್ತು ಬಂದ್ಬಿಡ್ತು. ದೇವಸ್ಥಾನದಿಂದ ಆಚೆ ಬಂದಿದ್ದ ತಕ್ಷಣ ಅಲ್ಲೊಂದು ಕಲ್ಲಿತ್ತು, ಅಲ್ಲೋಗಿ ಕುತ್ಕೊಂಡ್ಬಿಟ್ಟೆ. ಫುಲ್ ಬಾಡಿ ಸ್ವೆಟ್ ಆಗೋಯಿತು. ಸಡನ್ನಾಗಿ ಆ ಥರ ಆಯಿತು. ವಾಯ್ಸ್ ಬೇರೆ ಚೇಂಜ್ ಆಗಿತ್ತು ಆ್ಯಂಡ್ ಫುಲ್ ಸುಸ್ತಾಗೋಗಿತ್ತು. ಆ್ಯಂಡ್ ಇಲ್ಲಿ ಬಂದರೆ ಇನ್ನೂ ಸತ್ಯನಾರಾಯಣ ಪೂಜೆ ನಡೀತಾಯಿತ್ತು. ಪೂಜೆ ನಡೆದ ಮೇಲೆ ಇವರು ರಿಸೆಪ್ಷನ್ ಕೂಡ ಇಟ್ಕೊಂಡಿದ್ರು. ಅವ್ರು ಇನ್ನೂ ರೆಡಿಯಾಗಿ ರಿಸೆಪ್ಷನ್ಗೆ ತುಂಬ ಲೇಟ್ ಆಗುತ್ತೆ ಅನ್ನೋ ರೀಸನ್ಗೆ ನಾವು ಅಲ್ಲೇ ಕೂತಿದ್ವಿ. ಒಂದು ಸ್ವಲ್ಪ ಹೊತ್ತು ವೀರು ಕೂಡ ನಿದ್ದೆ ಮಾಡಿಬಿಟ್ಟಿದ್ದ. ಸುನಿ ಸುನಿ ಅವ್ರ ಫ್ರೆಂಡೆಲ್ಲ ಕೂಡ ವೆಯ್ಟ್ ಮಾಡಿದ್ರು. ಆ್ಯಂಡ್ ಅವ್ರಿಗೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವರು ಆಚೆ ಹೊರಟರು. ಆ್ಯಂಡ್ ಆಮೇಲೆ ನಿತಿನ್ ರಂಜು ಬಂದು ಮಾತಾಡಿಸ್ತಾಯಿದ್ರು. ನನಗೆಲ್ಲ ಆಗ್ತಾಯಿಲ್ಲ, ಬೇಜಾರು ಮಾಡ್ಕೊಬೇಡಿ, ವಾಪಸ್ ಹೋಗ್ತೀವಿ ನಾವು ಅಂತ ಹೇಳ್ತಾ ಇದ್ದೆ. ಒಂಥರ ಕುತ್ಕೊಳ್ಳೋಕ್ಕೆ ಆಗ್ತಾಯಿರ್ಲಿಲ್ಲ ನನಗೆ. ಯಾವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಆ್ಯಂಡ್ ಒಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ ಅಂತ ಅನ್ನಿಸ್ತಾಯಿತ್ತು. ಏನು ಫುಡ್ಡೂ ಅಷ್ಟು ಸರಿಯಾಗಿ ತಿಂದಿರಲಿಲ್ಲ. ಆನೆಗುಂಡಿ ಟೆಂಪಲ್ ಹತ್ರನೇ ನಾನು ತಲೆ ಸುತ್ತು ಬಂದಿದ್ದಕ್ಕೆ ಸುನಿ ಅಲ್ಲೇ I think buns ಮತ್ತು ಪಲಾವ್ ಏನೋ ಆರ್ಡ್ರ್ ಮಾಡಿದರು. ಅಲ್ಲಿ ಸ್ವಲ್ಪ ತಿಂದೆ ಅಷ್ಟೇ, ಬಟ್ ತಿನ್ನೋಕ್ಕೆ ಆಗಿರಲಿಲ್ಲ. ಫಸ್ಟು ರೂಮ್ಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಬೇಕು ಅನ್ನಿಸ್ತಾಯಿತ್ತು. ಆಮೇಲೆ ನಿತಿನ್ ರೆಡಿಯಾಗಿ ಬಂದ, ಅವನ ಜೊತೆ ಒಂದು ಫೋಟೋ ತೊಗೊಂಡ್ವಿ. ಬಟ್ ರಂಜು ಇನ್ನೂ ರೆಡಿ ಆಗ್ತಾಯಿದ್ಲು. ಹಾಗೂ ನಿತಿನ್ ರಂಜು ಇಬ್ಬರೂ ಮಾತಾಡಿಸ್ಕೊಂಡು ನಾವು ಹೊರಟ್ವಿ. ಆ್ಯಂಡ್ ವೀರು ಕೂಡ ಒಂದು ಚಿಕ್ಕ ನ್ಯಾಪ್ ತೊಗೊಂಡು ಎದ್ದಿದ್ದ. ಈ ಥರ ಸಡನ್ನಾಗೆ ವೆದರ್ ಚೇಂಜ್ ಆ್ಯಂಡ್ ಯಾವಾಗಲೂ ಮನೇಲೇ ಇರ್ತೀವಿ, ಈ ಥರ ಎಲ್ಲರೂ ಆಚೆ ಬಂದಾಗ ನಮಗೆ ಹುಷಾರು ತಪ್ಪೋದಾಗಿರ್ಬೋದು ಆ್ಯಂಡ್ ಆ ಥರ ಎಲ್ಲ ಆಗುತ್ತೆ. ಆ್ಯಂಡ್ಗೆ ನನಗೆ ಅವಾಗವಾಗ ಈ ಥರ ಲೋ ಬಿ ಪಿ ಆಗ್ತಾ ಇರುತ್ತೆ, ತಲೆ ಸುತ್ತೋದು, ಆಮೇಲೆ ಫುಲ್ ಸುಸ್ತಾಗೋದು, ಆ ಥರ ಆಗ್ತಾಯಿರುತ್ತೆ. ಅದೇನಕ್ಕೆ ಏನು ಅಂತ ಅಷ್ಟು ಕರೆಕ್ಟ್ ರೀಸನ್ ಗೊತ್ತಿಲ್ಲ.
ಏನಾಯಿತು ಅಂತ. ಬಟ್ ಮಾತಾಡಿಸ್ಕೊಂಡು ಬಂದ್ವಿ. ಆ್ಯಂಡ್ ತುಂಬ ಚೆನ್ನಾಗಾಗಿತ್ತು ರಿಸೆಪ್ಷನ್. ಅವ್ರ ಎಂಟ್ರಿ ಡ್ಯಾನ್ಸಸ್ ಆಗಿರ್ಬೋದು, ಅವ್ರ ಇಡೀ ಫ್ಯಾಮಿಲಿ ಡ್ಯಾನ್ಸ್ ಎಲ್ಲ ಆಡಿದ್ದಾರೆ. ಸೊ ನೋಡಿದಾಗ ಒಂಥರ ಖುಷಿ ಅನಿಸುತ್ತೆ. ಆ್ಯಂಡ್ ಅವ್ರ ಮಾತೇ ಒಂಥರ ತುಂಬ ಸ್ವೀಟ್. ಸೊ ಹೀಗಿತ್ತು. ಫುಲ್ ಗ್ಲಿಮ್ಸ್ ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ, ಬೇಜಾರು ಮಾಡ್ಕೊಬೇಡಿ. ಫುಲ್ ಸುಸ್ತಾಗೋಗಿತ್ತಲ್ಲ, ಅಲ್ಲಲ್ಲಿ ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದನ್ನ ನಾನು ನಿಮಗೆ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ವೀರು ಅಷ್ಟೇ ಆರಾಮಾಗಿದ್ದ, ಒಂದು ಸ್ವಲ್ಪ ನ್ಯಾಪ್ ತೊಗೊಂಡ. ಅವನಿಗೂ ಹಿಂಸೆ ಅನ್ನಿಸ್ತಾಯಿತ್ತು, ಯಾಕಂದರೆ ಎರಡೆರಡು ಟೀ ಶರ್ಟು ಅದ್ರ ಮೇಲೆ ಒಂದು ಕೋಟ್ ಥರ ಎಲ್ಲ ಹಾಕಿದ್ದೆ. ಫಸ್ಟು ರೂಮ್ಗೆ ಹೋಗಿ ಅವನಿಗೂ ಫುಲ್ಲು ತೆಳ್ಳಗಿರೋದೊಂದು ಬನೀನ್ ಹಾಕಬೇಕು ಅಂತ. ನಾವು ಫಸ್ಟು ತಪ್ಪು ಮಾಡಿದಂದರೆ ಪ್ಯಾಕಿಂಗಲ್ಲಿ ನಮಗೆ ಒಂದು ಐಡಿಯಾನೇ ಇರಲಿಲ್ಲ. ಬೆಂಗಳೂರಲ್ಲೆಲ್ಲ ಎಷ್ಟು ಚಳಿ ಇದೆ ಅಲ್ವಾ, ಇನ್ನು ಅಲ್ಲಿ ಘಾಟ್ ಸೆಕ್ಷನ್ ಆ್ಯಂಡ್ ಸ್ವಲ್ಪ ಚಳಿನೇ ಇರುತ್ತೆ ಅನ್ನೋ ಥರ ಬಟ್ಟೆನ ನಾವು ತೊಗೊಂಡು ಬಂದಿದ್ವಿ, ವಿಂಟರ್ ವೇರ್. ಬಟ್ ಅಲ್ಲಿ ಫುಲ್ ಸಮ್ಮರ್ ಇತ್ತು. ಆ್ಯಂಡ್ ಅಷ್ಟು ಬಿಸಿಲು ಬಿಸಿಲು ಅನಿಸಿಲ್ಲ ಅಂದರೂ ಕೂಡ ತುಂಬ ಹಬೆ ಇತ್ತು. ಬೀಚ್ ಏರಿಯಾ ಅಲ್ವಾ, ಸೊ ಹಾಗೆ ತುಂಬ ಹಬೆ. ವಿತೌಟ್ ಎ ಸಿ ಫ್ಯಾನ್ ಅಲ್ಲಿ ಒಂದೇ ಒಂದು ನಿಮಿಷ ಕೂಡ ಇರೋಕ್ಕಾಗೋದಿಲ್ಲ, ಅಷ್ಟು ಸೆಕೆ ಇರುತ್ತೆ.
ಖಾಲಿ ಮಾಡಿದಾಯ್ತು. ಜೈ. ತುಂಬಾ ಬಿಸಿಲಲ್ಲಿ ಅಲ್ಲ, ಇಲ್ಲಿ ನೋಡಿ ಹೆಂಗೆ ಬನ್ನಿನ ಹಾಕಿ ಇಕ್ಕಿದೀವಿ ಎಲ್ಲ ಖಾಲಿ. ಹಾಯ್.
ನಾನು ಟೀ ಶರ್ಟ್ ತಂದಿಲ್ಲ, ಅದಕ್ಕೆ ಸ್ವೆಟರ್ ಹಾಕೊಂಡಿದ್ದೀನಿ.
<laughs>
ಯಾವಾಗ ಬಿಚ್ತೀನಿ ಅನ್ಸುತ್ತೆ.
ಇದು ತೆಳ್ಳಗದೆ ಸ್ವಾತಿ, ಚೆನ್ನಾಗಿ.
ಆಯ್ತು ಆಯ್ತು ಆಯ್ತು, ಹೋಗೋಣ.
ಒಂದ್ ರೆಡ್ ಕಲರ್ ಬಿಸ್ಕೆಟ್ ಇತ್ತಲ್ಲ, ಅದೆಲ್ಲೇ?
ಅದ್ರೊಳಗೆ ಹಾಕಿದ್ದೀನಿ.
ಇವೇನ್ ಬೇಕಾ ನಿಂಗೆ?
ಯಾವುದು ಬೇಡ, ಹೌದು ಬಿಡು ರಾಜು.
ಇಲ್ಲ.
ಕುತ್ಕೋತೀನಿ.
ನಾನು ಆಲ್ರೆಡಿ ಒಂದು ಕಡೆ ನಿಲ್ಲಿಸ್ಬಿಟ್ಟು ಈ ಥರ ಟೀ ಶರ್ಟ್ಸ್ ತೊಗೊಂಡಿದ್ದೆ, ಹುಡುಗರ ಥರದ್ದು ಒಂದು ಸ್ವಲ್ಪ ಓವರ್ ಸೈಜ್ ಒಂದೆರಡು ಟೀ ಶರ್ಟು. ಆಮೇಲೆ ಮಲ್ಪೆ ಬೀಚ್ ಹತ್ರ ಬಂದ್ವಿ, ಅಲ್ಲಿ ಫುಲ್ ಅಂಗಡಿಗಳಿತ್ತು. ಅಲ್ಲಿ ಒಂದಷ್ಟು ಟಾಪ್ಸ್ ಮತ್ತು ಶಾರ್ಟ್ಸ್ ನೋಡೋಣ ಅಂತ ನೋಡ್ತಾಯಿದ್ದೆ. ನಾನು ಒಂದೆರಡು ಜೀನ್ ಶಾರ್ಟ್ಸ್ ತಂದಿದ್ದೆ, ಬೀಚ್ ಹತ್ರ ಹೋದರೆ ಬೇಕಾಗುತ್ತೆ ಅಂತ. ಬಟ್ ಟಾಪ್ಸ್ ಇರಲಿಲ್ಲ. ಟಾಪ್ಸ್ ನೋಡ್ತಾಯಿದ್ದೆ, ಬಟ್ ಅಷ್ಟೊಂದು ಯಾವುದು ಇಷ್ಟ ಆಗಿಲ್ಲ. ಒಂದೆರಡು ಇಷ್ಟ ಆಯಿತು, ಬಟ್ ಅದರಲ್ಲಿ ಸೈಜಸ್ ಇರಲಿಲ್ಲ. ಸೊ ಆಮೇಲೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಸೈಜ್ ಇಶ್ಯೂ ಇರುತ್ತೆ. ಇಲ್ಲೂ ಅಷ್ಟೇ, ನಾನು ನೋಡಿದೆ ಮೋಸ್ಟ್ ಆಫ್ the dresses ಜಾಸ್ತಿ ಇತ್ತು. ಆಮೇಲೆ ಹುಡುಗರಿಗೆ ಎಲ್ಲ ಚೆನ್ನಾಗಿತ್ತು, ಟೀ ಶರ್ಟ್ಸ್ ಆಗಿರ್ಬೋದು, ಶರ್ಟ್ಸ್, ಬೀಚ್ ಶರ್ಟ್ ಆ ಥರದ್ದೆಲ್ಲ. ನಾನು ಒಂದು ಎರಡು ಮೂರು ಕಡೆ ನೋಡಿದೆ, ವೀರುಗೂ ನೋಡಿದೆ ಒಂದು ಬನೀನ್ ಬನೀನ್ ಥರದ್ದು ಯಾವ್ದಾದ್ರು ಸಿಗುತ್ತಾ ಅಂತ. ಮಕ್ಳಿಗೂ ಏನು ಅಷ್ಟು ಸಿಗೋದಿಲ್ಲ. ಹುಡುಗರಿಗೆ ಇಲ್ಲಿ ಜಾಸ್ತಿ ಚೆನ್ನಾಗೇ ಇರೋ ಕಲೆಕ್ಷನ್ಸ್ ಇರುತ್ತೆ. ಹುಡುಗಿರಿಗೆ ಏನಂದರೆ ಫ್ರಾಕ್ಗಳೆಲ್ಲ ಇತ್ತು, ಫ್ರಾಕ್ಸ್ ಎಲ್ಲ ಚೆನ್ನಾಗಿತ್ತು. ಬಟ್ ಟಾಪ್ಸ್ ಏನು ಅಷ್ಟು ನನಗೆ ಇಷ್ಟ ಆಗಲಿಲ್ಲ. ಪ್ರೈಸಸ್ ಎಲ್ಲ ಆಲ್ಮೋಸ್ಟ್ ಬ್ಯಾಂಗ್ಳೂರ್ ಅಷ್ಟೇ ಹೇಳ್ತಾರೆ, ಇನ್ನೂ ಜಾಸ್ತಿನೇ ಹೇಳ್ತಾರೆ ಅಂತ ಹೇಳ್ಬೋದು. ತೊಗೊತಾರೆ ಅನ್ನೋ ಒಂದು ರೀಸನ್ಗೂ ಏನೋ ಗೊತ್ತಿಲ್ಲ, ಬಟ್ ಸ್ವಲ್ಪ ಪ್ರೈಸ್ ಕಾಸ್ಟ್ಲಿನೇ ಹೇಳ್ತಾರೆ. ನಾವು ಬಾರ್ಗಿನ್ ಹೇಗೆ ಮಾಡ್ತೀವಿ ಅದ್ರ ಮೇಲೆ. ಒಂದೊಂದು ಅಂಗಡೀಲಿ ಒಂದೊಂದಷ್ಟು ಕಲೆಕ್ಷನ್ ಇತ್ತು. ಸೊ ಹಾಗಾಗಿ ಸುನಿ ರೂಮ್ ಕಾಟೇಜಸ್ ನೋಡ್ತಿರ್ತೀನಿ ಅಂದರು. ಅಷ್ಟೊತ್ತಿಗೆ ನಾವು ಬಂದು ಒಂದು ಗ್ಲಿಮ್ಸ್ ಏನೇನಿದೆ ಏನು ಅಂತ ನೋಡೋಣ ಅಂದ್ಬಿಟ್ಟು ಹಂಗೆ ಎಲ್ಲ ನೋಡ್ತಾ ಇದ್ವಿ. ಮಕ್ಕಳಿಗೆ ಟಾಯ್ಸ್ ತುಂಬ ಕಮ್ಮಿ ಸಿಗುತ್ತೆ ಮಲ್ಪೆ ಬೀಚ್ ಸೈಡಲ್ಲಿ. ಬರೀ ತರ್ಟಿ ಫಾರ್ಟಿ ರುಪೀಸ್ಗೆಲ್ಲ ನಿಮಗೆ ಟಾಯ್ಸ್ ಸಿಗುತ್ತೆ.
ಏನ ಎಲ್ಲಿಗೆ ಬಂದಿದ್ದೀವಿ?
ಏನ್ ತಗೊಂಡೆ?
ಏನು ಸಿಗ್ಲಿಲ್ಲ ಅಲ್ಲಿ, ಸೈಜ್ ಇಲ್ಲ. ಯಾವ್ದೋ ಒಂದ್ ಬನ್ನಿನ್ ತಗೊಂಡ್ಲು ಅಷ್ಟೇ.
ನಡಿ ಮನೆಗೆ ಹೋಗೋಣ.
ಅಲ್ಲಿ ನೋಡಿ ಹೆಂಗ್ ಕಿತ್ತಾಕ್ತಾವನೆ.
ಯಾಕೆ ವೀರು ಗಾಂಧಿ ತಾತ ಬಿಸಿಲಲ್ಲಿ ಸೆಕೆ ಕೂತವ್ರೆ. ಎಷ್ಟು ವರ್ಷದಿಂದ ಬೇವ್ತಗೋರ ಟ್ಯಾನ್ ಆಗಿವಿ, ಕಲರ್ ಎಲ್ಲ ಗೋಲ್ಡ್ ಆಗಿ.
ನಿಮ್ ಈ ಜೋಡಿ ಹಾಕೊಂಡು
ಫೋನ್ ಎಸ್ಬಿಟ್ಟ ವೀರು ನೀನು?
ಸಮುದ್ರ ಸಿಕ್ತು ನೋಡಮ್ಮ ಅಲ್ಲಿ.
ಬೀಚ್ ನೋಡೋ, ನೀನ್ ಫಸ್ಟ್ ಟೈಮ್ ನೋಡ್ತಾ ಇರೋದು.
ನೋಡು ನೋಡು, ಬಿಡ್ತೀವಿ ಬಿಡ್ತೀವಿ ಇರು ನೀರ್ಗೆ.
Beach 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 beach. ನೀರಿದು ಅಂತ ಹೆಂಗ್ ನೋಡ್ತಾ? ಯಾರು ಐಸ್ ಕ್ರೀಮ್ ತಿಂತಾ ಇದ್ರು ಅವ್ರನ್ನೇ ನೋಡ್ತಾವ್ರೆ.
ಇಲ್ಲಿ ಯಾರು ನೋಡ್ತಾವ್ರ ನೋಡಿ.
ಯಾರು Veeru?
ಆ
Who is that eating ice cream?
ಇಲ್ಲ, Blue wave.
ಏನಂದಿದ್ದವಳು
booking ಆಗಿದ್ಯಾ ಅಂತ ಕೇಳ್ತಾವ್ರೆ.
ನೋಡು ಎಲ್ಲ. ಇಲ್ಲೂ ಇದಾವ. ಸಖತ್ತಾಗಿದೆ ನಮ್ಗಂತೂ ಇದು ನೋಡಿ ಅದ್ಭುತ ಅದ್ಭುತ. ಬಿಸಿಲು ಬೇರೆ ವಿಪರೀತ, ಸಿಕ್ಕಾಪಟ್ಟೆ ಬಿಸಿಲಿದೆ. ಹಾ ನೋಡಲ್ಲಿ ಬೋಟಿಂಗ್ ಎಲ್ಲ ಅದೇ ಸ್ವಾತಿ. ನೋಡು ಅಲೆ ಹೆಂಗ್ ಹೊಡಿತಾ ಇದೆ. ಬರೀ ಹುಡ್ಗ ಹುಡುಗಿರಿ ಅವ್ರೆ. ಹಾ
ಏನು?
ರೊಕ್ಕ ಹೋಯ್ತಾರ ಮಾತಾಡ್ ಕರೀತಾವನ್.
ಕರಿ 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 ಅಪ್ಪ ಅಪ್ಪ ಪಪ್ಪ. ಈ ಸಮುದ್ರ ಎದುರುಗಡೆನೆ ಅವರು. ಅಲ್ಲೋಡು ಅವರೆಲ್ಲ ಗುಂಡಿ ತೋಡ್ಕೊಂಡು ಸ್ವಾತಿ ಹುಡ್ಗ ಹುಡ್ಗಿ.
ಹೆಂಗಿದೆ? ಅದಕ್ಕೂ ಭಯ.
ಅಯ್ಯೋ ಬೇರೆ ಅವನ್ಗೆ.
ಹೆಂಗಾಡ್ತಾ ಇತ್ತು? ಅಯ್ಯೋ ಬಾಯ್ ನೋಡಮ್ಮ. ಆ ಅರೆ ಕಾರ್ ಬತ್ತವ್ರಮ್ಮ. ಆ ನೋಡ್ತಾ ಇರ್ಬೋದು, ಇಲ್ಲೊಂಥರ ಅಲ್ಲೊಂಥರ ಅಲ್ಲೊಂಥರ ಅಲ್ಲೊಂಥರ. ಆ ಐದ್ ತರ ಮಣ್ಣಿದೆ ಸ್ವಾತಿ ಇಲ್ಲಿ. ಆ ಅಯ್ಯೋ ವೀರು ಏನ್ ಮಾಡೋಣ ಅಮ್ಮ, ಬಾಯಿಗೆ ಹಾಕೊಂಬಿಟ್ಟು. ಅಯ್ಯೋ ಸಖತ್ ಇಷ್ಟ ಪಾಪು.
ಕಾಲ್ಗೆ ಹಾಕೊಂಡ್ಬಿಟ್ಟನು ಹುಷಾರು.
ವೀರು ಬಾ, ಬಾ, ಬಾ.
ಅಲ್ಲಿ
ವೀರು ಬಾ. ಏನದು ವೀರ್?
ಅಯ್ಯೋ ಕೈ ಗಲೀಜಾಗ್ಬಿಡ್ತಲ್ಲಪ್ಪ ಪಾಪು. ಆಯ್ ಓ
ನೈಸ್.
ಇಲ್ಲಿ ನೋಡಿ, ಏಡಿ ಏನೋ ತೋಡ್ ಮಾಡಿ ತೋಡಿದೆ ಅನ್ಸುತ್ತೆ.
ಏ ಇಲ್ಲ, ಅವ್ರೇನೋ ತೂತ್ ತೂತ್ ಮಾಡಿರೋದು ಇವ್ರು ಯಾರೋ.
ಯಾರು
ಎಲ್ಲಾ ಕಡೆ ಮಾಡೋರಲ್ಲ ನಾನು.
ಏಡಿ ಅದು?
ಅಷ್ಟ್ ದೊಡ್ಡದು.
ಹಾ, ಏಡಿದು.
ಸ್ವಾತಿ ಒಂಚೂರು ಯಾಮಾರ ಬಾಯಿಗೆ ಹಾಕ್ತೇನೆ.
ವೀರು ಬಾ, ನೀ ಟಚ್ ಮಾಡ್ಸ್ಕೊ ಬರೋಣ ಬಾ ವೀರು.
ರಾಜು ಏ ಇರು, ಬಾಯಿಗೆ ಹಾಕ್ಬಿಟ್ಟನು. ಈ ಕಾ ಮಣ್ಣು ಅಂಟಲ್ಲ ರಾಜು ಕಾಲ್ಗೆಲ್ಲ ಅಲ್ಲಿ.
ಅಂಟುತ್ತೆ ಅದಂಟಲ್ಲ, ಇದು ಅದೇ ಆಗ್ಬಿಟ್ಟಿದೆ ಅಂಟುತ್ತೆ.
ಆ ಬಾ ಬಾ ತಗಬಾ ಸ್ವಾತಿ. ಹೆಂಗಲೆ ಹೊಡಿತಾದೆ ನೋಡಿ. ನಾವ್ ಬೀಚಿಗೆ ಬಂದಿದ್ದೀವಿ. ಆ ಇಲ್ಲಿ ಬರ್ತಾದೆ ಸಖತ್ತೊಲೆ ಅಲ್ಲೋಡಿ, ಸಿಕ್ಕಾಪಟ್ಟೆ ಗಾಳಿ ಇದೆ ಕೂಡ. ಹ್ಮ್ ಎಷ್ಟು ಚಂದ ಅಲ್ಲ? ಆ ನಂಗಂತೂ ನಿಜ ಇಷ್ಟ ಆಯ್ತಾರಲ್ಲ. ಲೈಫಲ್ಲಿ ನಾವಿದೆ ಬಂದಿರೋದು. ಮೊದ್ಲೊಂದ್ಸಲ ಹೋಗಿದ್ವಿ, ಈಗ ಒಂದ್ಸಲ ಬಂದಿದ್ವಿ. ಅಲ್ಲ ಒಂದು ಬೇರೆ ಇದೆ ಇದೆ.